ಎಲ್ಲರಿಗೂ veeru Kannada ಯೂಟ್ಯೂಬ್ ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ veeru Kannada ಸರ್. ನೋಡಿ, ಇವತ್ತಿನ ತರಗತಿಯಲ್ಲಿ ನಾನು Dari tapisuva gida ಅನ್ನುವಂತಹ ಕಥಾಭಾಗದ ಬಗ್ಗೆ ಚರ್ಚೆಯನ್ನ ಮಾಡ್ತಾ ಇದ್ದೀನಿ. ಎರಡನೇ ಸೆಮಿಸ್ಟರ್ ಬಿ ಎ ವಿದ್ಯಾರ್ಥಿಗಳಿಗಾಗಿ ಸ್ವಾಮಿ ಇಲ್ಲಿ ಪೊನ್ನಾಚಿ ಅವರು ಬರೆದಿರ್ತಕ್ಕಂತಹ ಈ ಒಂದು ಕಥಾಭಾಗ. ಹಾಗೇನೆ ಅದಕ್ಕಿಂತ ಮುಂಚೆ ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮಗ್ ಬೇಕಾಗಿರ್ತಕ್ಕಂತಹ ಕಾದಂಬರಿಯ ಭಾಗವು ಕೂಡ ನನ್ನ ಚಾನೆಲ್ ಇದೆ, ವೀಕ್ಷಣೆ ಮಾಡಿ ಅಂತ ಹೇಳ್ತಾ, ಇದು ಅಂದ್ರೆ ನಿಗೂಢ ಮನುಷ್ಯರು ಅನ್ನುವಂಥ ಕೆ ಪಿ ಪೂರ್ಣಚಂದ್ರ ತೇಜಸ್ವಿಯವರು ಬರೆದಿರ್ತಕ್ಕಂತಹ ನಿಗೂಢ ಮನುಷ್ಯರು ಅನ್ನುವಂತಹ ಕಾದಂಬರಿಯು ಕೂಡ ನನ್ನ ಚಾನೆಲ್ ಅಲ್ಲಿ ಇದೆ. ಅದನ್ನು ಕೂಡ ನೀವು ಗಮನಿಸಿ, ನಿಮ್ಗೆ ಇಪ್ಪತ್ತು ಅಂಕಕ್ಕೆ ಪರೀಕ್ಷೆಯಲ್ಲಿ ಅದು ಕಾದಂಬರಿ ಬರುತ್ತೆ ಅಂತಕ್ಕಂಥದ್ದು. ಹಾಗೇನೆ ಈ ಒಂದು ಕಥಾಭಾಗವು ಕೂಡ ಹತ್ತು ಅಂಕಕ್ಕೆ ನಿಮ್ಗೆ ಪರೀಕ್ಷೆಗೆ ಬರುತ್ತದೆ ಅಂತ ಹೇಳ್ತಾ, ಈಗ ಆಶಯವನ್ನ ಹೇಳೇನೆ ನಿಮ್ಗೆ ಅರ್ಧ ಕಥೆಯನ್ನ ನಾನು ನಿಮ್ಗೆ ತಿಳಿಸುವಂತಹ ಒಂದು ಕೆಲಸವನ್ನ ಮಾಡ್ತೇನೆ. ನೋಡಿ, ಇಲ್ಲಿ ಸಂಜೆಯ ಕತ್ತಲಾವರಿಸಿದೆ. ನೋಡಿ, ಕತೆ ಯಾವ ರೀತಿ ನಡೆಯುತ್ತಪ್ಪ ಅಂತಂದ್ರೆ, ಬರೀ ಒಂದೇ ರಾ ಒಂದು ಈ ಸಂಜೆಯಿಂದ ಬೆಳಕಾಗೋಷ್ಟ್ರೊಳಗಡೆ ಕತೆ ಮುಗ್ದೋಗುತ್ತೆ. ಆ ರೀತಿಯಲ್ಲಿ ಅದರ ನಡುವೆ ಏನೆಲ್ಲ ಆಗುತ್ತೆ ಅನ್ನೋದ್ರ ಬಗ್ಗೆನೆ, ಏನೆಲ್ಲ ಘಟನಾವಳಿಗಳು, ಏನೆಲ್ಲ ರೋಚಕ ಘಟನಾವಳಿಗಳು ನಡೀತವೆ ಅನ್ನೋದನ್ನ ನಾವು ಗಮನಿಸ್ತಾ ಹೋಗ್ಬೋದು. ನೋಡಿ, ಸಂಜೆಯ ಕತ್ತಲಾವರಿಸಿ ಬೆಳಿಗ್ಗೆ ಬೆಳಕು ಮೂಡುವವರೆಗೆ ಕಾಡಿನ ಜಗತ್ತಿನಲ್ಲಿ ಒಂದು ರಾತ್ರಿಯ ಅವಧಿಯಲ್ಲಿ ನಡೆಯುವ ರೋಚಕ ಘಟನಾವಳಿಗಳ ನಿರೂಪಣೆ ಈ ಕಥೆಯಲ್ಲಿದೆ ಅಂತಕ್ಕಂಥದ್ದು. ಅಥವಾ ಈ ಕಥೆನೇ ಹಾಗೆ ಬೆಳಗ್ಗೆಯಿಂದ ಇಲ್ಲಿ ಸಂಜೆಯಿಂದ ಬೆಳಗ್ಗೆವರೆಗೆ ಇಡೀ ರಾತ್ರಿ ನಡೀತಕ್ಕಂತಹ ಘಟನಾವಳಿಗಳಿದೆಯಲ್ಲ, ಅದನ್ನ ಈ ಕತೆ ಒಳಗೊಂಡಿದೆ. ಏನೆಲ್ಲ ಆಯ್ತು ಅಂತಕ್ಕಂಥದ್ದು. ಹಾಗಾದ್ರೆ ಈ ಕಥೆಯ ಕೇಂದ್ರ ಪಾತ್ರ ಯಾರಪ್ಪ ಅಂತಂದ್ರೆ ಶಿವನಪ್ಪ. ಹಾಗೇನೆ ಮಲೆಮಹದೇಶ್ವರ ಬೆಟ್ಟದ ತಪ್ಪಲಿನ ದುರ್ಗಮ ಕಾಡುಗಳಲ್ಲಿ ದನಗಳನ್ನ ಹೊಡೆದುಕೊಂಡು ಮೇಯಿಸುವಂತಹ ಹಲವು ಅಲೆಮಾರಿ ಗುಂಪುಗಳಲ್ಲಿ ಶಿವನಪ್ಪ ಕೂಡ ಒಬ್ಬ. ಹಾಗೇನೆ ಅಲ್ಲಿ ಮಾರನ ಗುಂಪು ಕೂಡ ಒಂದು ಇತ್ತು. ಹಾಗೇನೆ ನಾಗನ ಗುಂಪು, ಬೇರೆ ಬೇರೆ ಗುಂಪುಗಳು ಇಲ್ಲಿ ಇರ್ತವೆ. ಶಿವನಪ್ಪ ಮತ್ತು ಮಾರನ ಗುಂಪು ಸಹ ಒಂದಿತ್ತು. ಅಲೆಮಾರಿ ಜನ ಅನೇಕ ಗುಂಪುಗಳು ದನದ ದೊಡ್ಡಿಯನ್ನ ಮಾಡಿ ಕಾಡಿನ ಒಳಗಡೆ ಅವರು ದನಗಳನ್ನ ಮೇಯಿಸುವಂತಹದ್ದು, ಅವುಗಳನ್ನ ಸಾಕ್ತಕ್ಕಂತಹ ಒಂದು ಕೆಲಸವನ್ನ ಮಾಡ್ತಾ ಇದ್ರು. ಆದ್ರೆ ಅಂದ್ರೆ ಜೀವನೋಪಾಯಕ್ಕೋಸ್ಕರವಾಗಿ.
ಹಾಗೇನೆ ಅಲ್ಲಿ ಒಂದ್ ಒಂದ್ಸಾರಿ ಏನ್ ಮಾಡ್ತಾನೆ ಈ ಯಾರಪ್ಪ ಅಂದ್ರೆ ಮಾರ ರೇಷನ್ ಅನ್ನ ತರೋದಕ್ಕೋ ಎಂದು ಹೋದವನು ದೂರದ ತನ್ನ ಊರಿಗೆ ಹೋಗ್ತಾನೆ. ಆ ಊರಿಗೆ ಹೋಗಿ ಸುಮಾರು ಇಲ್ಲಿ ಸಂಜೆ ಹೋದವನು ಬರಲಿ ಬೆಳಗ್ಗೆ ಆದ್ರೂ ಕೂಡ ಅಲ್ಲಿ ಸುಮಾರು ಬೆಳಗಿನ ಜಾವದವರೆಗೆ ಬರೋದಿಲ್ಲ. ಅವನು ಏನಕ್ಕೆ ಹೋದ, ಅವನು ಏನಾಯ್ತು ಅಂತಕ್ಕಂಥದ್ದು ಕಥೆಯಲ್ಲಿರ್ತಕ್ಕಂಥ ಒಂದು ವಿಚಾರ. ಹಾಗೇನೆ ಇನ್ನೊಂದ್ ಕಡೆ ಇಲ್ಲಿ ಏಕಾಂಗಿಯಾಗಿ ಶಿವನಪ್ಪ ಕಾಡಿನ ನಡುವೆ ದನಗಳ ಹಿಂಡನ್ನ ಕಾಯ್ತಕ್ಕಂಥದ್ದು. ಯಾಕೆಂದ್ರೆ ದನಗಳ ಹಿಂಡನ್ನ ಯಾಕೆ ಶಿವನಪ್ಪ ಕಾಯ್ತಾ ಇದ್ದ ಅಂತಂದ್ರೆ ಅಲ್ಲಿ ಕಾಡು ಪ್ರಾಣಿಗಳ ಕಳ್ಳಕಾಕರ ತೊಂದರೆಯಿಂದ ಹೇಗೆ ಆ ಕಾ ಅಲ್ಲಿ ದನಗಳನ್ನ ಕಾಪಾಡ್ಕೊಳ್ತಾನೆ ಅಂತಕ್ಕಂಥದ್ದನ್ನು ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು. ಹಾಗೇನೆ ಇನ್ನೊಂದ್ ಕಡೆ ಒಂದು ಕಡೆ ಮಾರನ ಬರುವಿಕೆಗಾಗಿ ಕಾಯ್ತಕ್ಕಂಥದ್ದು, ಕಡೆಗೆ ಮಾರನ ಅನುಪಸ್ಥಿತಿಯಲ್ಲೂ ದನಗಳನ್ನ ಕಾಪಾಡುತ್ತಿರುವಂತಹ ಶಿವನಪ್ಪನ ಒಂದು ಆ ಪರಿಸ್ಥಿತಿ. ಹಾಗೇನೆ ಈ ಶಿವನಪ್ಪನಂತೆ ಎಷ್ಟೋ ಜನ ಕಾಡನ್ನ ನಂಬಿ ಬದುಕನ್ನ ಕಟ್ಕೊಂಡಿರ್ತಕ್ಕಂತಹವರಿಗೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವರಿಂದ ಎದುರಾಗ್ತಕ್ಕಂತಹ ತೊಂದರೆಗಳು. ಹಾಗೇನೆ ಇಲ್ಲಿ ನಾವು ನೋಡ್ತಾ ಇರ್ಬೋದು ಆ ಕಾಡನ್ನ ಕುರಿತು ಕಾಡುವಾಸಿಗಳು ಅನುಭವದ ಒಂದು ಜ್ಞಾನ ಆಗಿರ್ಬೋದು, ಕಲ್ಪನೆ, ನಂಬಿಕೆ, ಸಂಕಷ್ಟ, ಇದೆಲ್ಲದರ ಛಲದ ಬದುಕನ್ನ ಅತ್ಯಂತ ಪರಿಣಾಮಕಾರಿಯಾಗಿ ಶಿವನಪ್ಪನ ಪಾತ್ರದ ಮೂಲಕ ಈ ಕತೆ ಅನಾವರಣಗೊಂಡಿದೆ. ಶಿವನಪ್ಪ ಅಂತಕ್ಕಂತಹ ವ್ಯಕ್ತಿ ಹೇಗೆ ಪರಿಣಾಮಕಾರಿಯಾಗಿ ಅಲ್ಲಿ ದನಗಳನ್ನ ಕಾಪಾಡ್ದ, ಇವೆಲ್ಲವನ್ನ ಒಂದು ರೋಚಕ ವಿಚಾರವನ್ನ ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು. ಹಾಗೇನೆ ಈ ಕಥೆಯಲ್ಲಿ ಬರ್ತಕ್ಕಂತಹ ಪಾತ್ರಗಳನ್ನ ನಾವು ನೋಡೋದಾದ್ರೆ ಶಿವನಪ್ಪ, ಮಾರ, ಫಾರೆಸ್ಟ್ ಡಿಪಾರ್ಟ್ಮೆಂಟಿನವರು, ನಾಗ, ರಾಜಿ ಅಂತಕ್ಕಂತಹ ಕೆಲವು ಪಾತ್ರಗಳು. ಆದರೆ ಇಲ್ಲಿ ವಿಚಾರ ತುಂಬಾ ಅದ್ಭುತವಾಗಿದೆ ನೋಡಿ. ಸಂಜೆ ಆಕಾಶ ನಿಶ್ಚಳವಾಗಿ ಇರ್ತಕ್ಕಂಥದ್ದು. ಆ ಮಹದೇಶ್ವರ ಸ್ವಾಮಿಯ ಆ ಒಂದು ಬೆಟ್ಟದ ತಪ್ಪಲಿನಲ್ಲಿ, ಮಲೆ ಮಹದೇಶ್ವರ ಬೆಟ್ಟದ ಆ ಕಾಡಿನ ಒಂದು ತಪ್ಪಲಿನ ದುರ್ಗಮದ ಒಂದು ದನದ ದೊಡ್ಡಿಯಲ್ಲಿ ಇಲ್ಲಿ ಯಾರಿದ್ದಾನಪ್ಪ ಅಂತಂದ್ರೆ ಶಿವನಪ್ಪ ಇದ್ದಾನೆ. ಆ ಶಿವನಪ್ಪ ಆ ಸಂಜೆ ಆಗ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಮೋಡಗಳು ಆ ಕಡೆಯಿಂದ ಈ ಕಡೆಗೆ ಹೋಗುತ್ತಾ ಅಲ್ಲಿ ಬರೀ ಹತ್ತಿಯಂತೆ ಬಿಳಿ ಮೋಡಗಳು ಇದ್ದವು. ಹಾಗೇನೆ ಇನ್ನೊಂದ್ ಕಡೆ ನಾಲ್ಕು ಕಡೆ ಬಿದಿರಿನ ಈ ಬಿದಿರುಗಳನ್ನ ಜೋಡಿಸಿ ಅಟ್ಟಣಿಗೆಯನ್ನ ಮಾಡಿದ್ದಾನೆ. ಏನ್ ಸರ್ ಅಟ್ಟಣಿಗೆ ಅಂದ್ರೆ, ಈ ಒಂದು ಸುಮಾರು ದನಗಳು ಅಲ್ಲಿ ಇದ್ದಾವೆ. ಆ ದನಗಳನ್ನ ನೋಡೋದಕ್ಕೆ ಎತ್ತರದಲ್ಲಿ ಕುಳಿತುಕೊಂಡು ನೋಡುವುದಕ್ಕೆ ಒಂದು ಅಟ್ಟಣಿಗೆ ಎತ್ತರದಲ್ಲಿರ್ತಕ್ಕಂಥದ್ದು. ಒಂದು ಹೊಲದ ಮಧ್ಯೆ ಅಥವಾ ಕಾಡಿನ ಮಧ್ಯೆ ಎತ್ತರದಲ್ಲಿ ಬಿದಿರಿನಿಂದ ಮಾಡಿರ್ತಕ್ಕಂಥ ಅಟ್ಟಣಿಗೆಯನ್ನ ಮಾಡಿರ್ತಾನೆ. ಅದ್ರ ಮೇಲೆ ಕುಳಿತು ನೋಡಿದರೆ ಯಾವ ಮೂಲೆಯಲ್ಲಿ ಯಾರು ಬರ್ತಾ ಇದ್ದಾರೆ ಏನು ಅನ್ನೋದು ಎಲ್ಲ ವಿಚಾರವೂ ಕೂಡ ಅಲ್ಲಿ ಗೊತ್ತಾಗ್ತಾ ಇದ್ದು, ಅದಕ್ಕೆ ಎತ್ತರದ ಒಂದು ಅಟ್ಟಣಿಗೆ ಅಂತಾನೆ ನಾವು ಗಮನಿಸ್ತಾ ಹೋಗ್ಬೋದು. ಹಾಗೇನೆ ಇನ್ನೊಂದ್ ಕಡೆ ಆ ನಕ್ಷತ್ರಗಳನ್ನ ನೋಡ್ತಾ, ಅಯ್ಯೋ ಇವ್ರು ನಮ್ಮ ಅಜ್ಜಿ, ಇವ್ರು ನಮ್ಮ ತಾತ, ಹೀಗೆ ಆ ತರದ ವಿಚಾರಗಳನ್ನ ಮಾಡ್ತಾ ಅಂತೂ ಇಂತೂ ಶಿವ ಇಲ್ಲಿ ಶಿವನಪ್ಪನಿಗೆ ರಾತ್ರಿ ಹತ್ತಾಯ್ತು, ನಿದ್ದೆ ಬರ್ಲಿಲ್ಲ. ಹಾಗೆ ಊರಾಗಿದ್ದಿದ್ರೆ ಹತ್ತಕ್ಕೆಲ್ಲ ಅವನಿಗೆ ನಿದ್ದೆ ಬಂದ್ಬಿಡ್ತಾ ಇತ್ತು, ಅಥವಾ ಧಾರಾವಾಹಿ ನೋಡ್ಕೊಂಡು ಹೀಗೆ ಮಲಗುವ ಹೊತ್ತಿಗೆ ಅವನಿಗೆ ಹನ್ನೆರಡು ಆಗ್ತಾ ಇತ್ತು. ಈಗ ಹತ್ತು ಗಂಟೆ ಆಯ್ತು, ಆದ್ರೂ ಕೂಡ ನಿದ್ದೆ ಬರ್ತಾ ಇಲ್ಲ. ಹಾಗೇನೆ ದನವನ್ನೆಲ್ಲ ಕೂ ಇಲ್ಲಿ ಕೂಡಿ ಹಾಲನ್ನೆಲ್ಲ ಕರೆದು ಅಲ್ಲೇ ಪಕ್ಕದಲ್ಲಿ ಕಾರೆ ಸೊಪ್ಪು ಅಥವಾ ನರಳೆ ಸೊಪ್ಪಿನೊಂದಿಗೆ ಹಾಲು ಹಾಕಿ ಮುದ್ದೆಯನ್ನ ಜಡಿದು ತಿಂದು ಸುಮಾರು ಒಂಬತ್ತರ ಹೊತ್ತಿಗೆ ಬರ್ತಿ ನಿದ್ದೆ. ನೋಡಿ, ಅಲ್ಲೇ ಇರ್ತಕ್ಕಂಥ ಕಾರೆ ಸೊಪ್ಪಿನಲ್ಲಿ ಅವನೇನ್ ಮಾಡ್ತಾ ಇದ್ದಪ್ಪ ಅಂತಂದ್ರೆ ಅಡಿಗೆಯನ್ನ, ಸಾಂಬಾರನ್ನ ಮಾಡ್ತಾ ಇದ್ದ, ಸಾರನ್ನ ಮಾಡ್ತಾ ಇದ್ದ ಅಂತಕ್ಕಂಥದ್ದು. ಹಾಗೆ ಬೇಜಾರಾದ್ರೆ ಮಾತನಾಡುವುದಕ್ಕೂ ಯಾರೂ ಇಲ್ಲ. ಯಾಕೆ ಅಂತಂದ್ರೆ ಈ ಯಾಕೆ ಇವತ್ತು ಶಿವನಪ್ಪನ ಜೊತೆ ಯಾರೂ ಇಲ್ಲ ಆದ್ರೆ ಯಾವಾಗ್ಲೂ ಕೂಡ ಮಾರ ಅಂತಕ್ಕಂತಹ ವ್ಯಕ್ತಿ ಇರ್ತಾ ಇದ್ದ, ಆದ್ರೆ ಮಾರ ಇವತ್ತು ಇಲ್ಲ. ಏನ್ ಮಾಡಿದ್ದಾನೆ, ಈ ಕಾಡಿನಿಂದ ಸುಮಾರು ಹದಿನೈದು ಮೈಲಿ ದೂರದಲ್ಲಿರ್ತಕ್ಕಂತಹ ಕಾಡಿನ ದೊಡ್ಡಿ, ಆ ಊರಿನಿಂದ ಸುಮಾರು ಈ ಕಾಡಿನ ದೊಡ್ಡಿ ಏನಾಗಿದೆಯಪ್ಪ ಅಂತಂದ್ರೆ ಒಂದು ಹದಿನೈದು ಮೈಲಿ ದೂರ ಇದೆ. ಆ ಊರಿಗೆ ಇವನು ಏನ್ ಮಾಡಿದ್ದಾನೆ, ಮಾರ ರೇಷನ್ ತರುವುದಕ್ಕಾಗಿ ಮಾರನನ್ನ ಕಳಿಸಿ ಕಳಿಸಿದ್ದಾನೆ. ಯಾರು ಇಲ್ಲಿ ಯಾರಪ್ಪ ಅಂದ್ರೆ ಶಿವನಪ್ಪನವರು ಮಾರನನ್ನ ರೇಷನ್ ತರೋದಕ್ಕೆ ಕಳಿಸಿದ್ದಾರೆ. ಆದ್ರೆ ಯಾವಾಗ್ಲೂ ಕೂಡ ಶಿವನಪ್ಪನೇ ಹೋಗ್ತಾ ಇದ್ದ, ಈ ಸಾರಿ ಅವನನ್ನ ಕಳಿಸಿರ್ತಕ್ಕಂಥದ್ದು. ಸೊ ಹಾಗಾದ್ರೆ ಸರಿ ಕಳಿಸಿದ್ದಾರೆ. ಆದ್ರೆ ದೊಡ್ಡಿ ಅವನೇನ್ ಮಾಡ್ತಾ ಇದ್ದಾನೆ, ರಾತ್ರಿ ಆಯ್ತು, ಇನ್ನೂ ಕೂಡ ಆ ಸ್ವಾಮಿ ಪತ್ತನೇ ಇಲ್ಲ. ಅಯ್ಯೋ ಅವನು ಕಳಿಸದೆ ನಾನೇ ಹೋಗಿದ್ರೆ ಆಗ್ತಿತ್ತು ಅಂತಕ್ಕಂಥದ್ದು. ಆದ್ರೆ ಈ ದನದ ದೊಡ್ಡಿಯಲ್ಲಿ ಕಾಡಿನ ದುರ್ಗಮದ ಮಧ್ಯ, ದಟ್ಟ ಅರಣ್ಯದ ಮಧ್ಯ, ಆ ದನಗಳ ದೊಡ್ಡಿಯಲ್ಲಿ ಯಾವತ್ತೂ ಕೂಡ ಒಂಟಿಯಾಗಿ ಕಾಲವನ್ನ ಅಥವಾ ಒಂಟಿಯಾಗಿ ಇದ್ದಂತಹ ವ್ಯಕ್ತಿನೇ ಅಲ್ಲ. ಆದ್ರೆ ಒಂಟಿಯಾಗಿ ರಾತ್ರಿ ಕಳೆಯದ ಶಿವಪ್ಪನಿಗೆ, ಇಲ್ಲಿ ಶಿವನಪ್ಪನಿಗೆ ಈಗ ಏನಾದ್ರೂ ಮಾಡಿ ಬೆಳಗು ಇಲ್ಲಿ ತುಂಬಿಸುವುದೇ ಕಷ್ಟವಾಗಿದೆ ಅಂತಕ್ಕಂಥದ್ದು. ಒಂದು ಕಡೆ ಎಷ್ಟೋ ದುಗುಡ ಕಾಡತೊಡಗಿದೆ. ಆದ್ರೆ ಸಂಜೆ ಐದಕ್ಕೆಲ್ಲ ಊರಿಗೆ ಹೋಗಿ ರೇಷನ್ ಅನ್ನ ತೆಗೆದುಕೊಂಡು ವಾಪಸ್ ಆಗ್ತಾ ಇರ್ತಕ್ಕಂತ ವಾಪಸ್ ಬರ್ತಾ ಇರ್ತಕ್ಕ ಬರ್ಬೇಕಾಗಿರ್ತಕ್ಕಂತಹ ಮಾರ ಬಂದಿಲ್ಲ. ಆ ಮಾರನಿಗೆ ಒಂದು ಕೆಟ್ಟ ಅಭ್ಯಾಸ ಇದೆ. ಏನು ಆ ಕೆಟ್ಟ ಅಭ್ಯಾಸ ಅಂದ್ರೆ, ಕಾಡಿನಲ್ಲಿ ಕಂಡ ಕಂಡ ಗಿಡಗಳ ಇಲ್ಲಿ ಆ ಗಿಡಗಳ ಎಲೆಗಳನ್ನೆಲ್ಲ ಮೂಸ್ತಕ್ಕಂಥದ್ದು, ಅದನ್ನ ಸ್ಮೆಲ್ ಮಾಡ್ತಕ್ಕಂಥದ್ದು. ಆ ಲೀಫ್ನೆಲ್ಲ ಏನ್ ಮಾಡ್ತಾ ಇದ್ದ ಅವನು, ಸ್ಮೆಲ್ ಮಾಡ್ತಾ ಇದ್ದ. ಯಾವುದೇ ಗಿಡಗಳು ಸಿಗ್ಲಿ ಅದನ್ನ ಸ್ಮೆಲ್ ಮಾಡ್ತಕ್ಕಂತಹ ಅಥವಾ ಅವನ್ನ ಮೂಸುವಂತಹ ಒಂದು ಆ ಕೆಟ್ಟ ಅಭ್ಯಾಸ, ಒಂದು ಕೆಟ್ಟ ಚಾಳಿ ಮಾರನಲ್ಲಿತ್ತು ಅಂತಕ್ಕಂಥದ್ದು. ಅದೇ ರೀತಿಯಲ್ಲಿ ಅವನು ಆ ದುರಭ್ಯಾಸವನ್ನ ಮಾಡ್ಕೊಂಡಿದ್ದ. ಅದನ್ನ ಬೇಕಂತ ಅವನು ಮಾಡಿದ್ದಲ್ಲ, ಅದು ಎಲ್ಲ ಒಂದ್ ಕಡೆ ಅಪ್ರಜ್ಞಾ ವ್ಯವಸ್ಥೆಯಲ್ಲಿ ಹಾಗೆ ಇಲ್ಲಿ ದಾರಿಯಲ್ಲಿ ಗಿಡಗಳನ್ನ ಸವರುತ್ತಾ ಸಿಕ್ಕ ಸಿಕ್ಕ ಎಲೆಗಳನ್ನ ಕಿತ್ತು ಮೂಸಿ ನೋಡುವುದು ಅವನಿಗೆ ರೂಢಿಯಾಗಿತ್ತು. ಆದ್ರೆ ಆ ಪುಣ್ಯಾತ್ಮನಿಗೆ ಆ ಗಿಡ ಏನಾದರೂ ತೋರಿಸಿ ಕೊಡಬೇಕಿತ್ತು ಎನಿಸುತ್ತದೆ. ಇವನೇನ್ ಮಾಡಿದ್ದ, ಇಲ್ಲಿ ಆ ಶಿವನಪ್ಪನವರಿಗೆ ಅವ್ರ ತಾತ ಹೇಳಿರ್ತಾರೆ, ಆ ಗಿಡ ತುಂಬಾ ಎಲ್ಲೋ ಒಂದ್ ಕಡೆ ಅದು ಕೆಟ್ಟದ್ದು, ಅದು ಎಲ್ಲ ಅಂತಕ್ಕಂಥದ್ದು. ಆದ್ರೆ ಇವನೇನಾದ್ರೂ ಆ ಅವನಿಗೆ ಆ ಗಿಡವನ್ನ ತೋರಿಸ್ಬಾರ್ದು ಅಂತ ಅನ್ಕೊಂಡಿರ್ತಾನೆ. ಇವನೇನ್ ಮಾಡ್ತಾ ಇರ್ತಾರೆ, ಮಾರ ಆ ಗಿಡವನ್ನ ಮೂಸಿ ಎಲ್ಲಾ ಗಿಡಗಳನ್ನ ಮೂಸ್ತಾ ಹೋಗ್ತಾ ಇರ್ತಾನೆ. ಆದ್ರೆ ಇವನಿನ್ನು ಬಂದಿಲ್ಲ. ಕಾರಣ ನಮ್ಗೆ ಮುಂದಿನ ವಿಚಾರದಲ್ಲಿ ಗೊತ್ತಾಗುತ್ತೆ. ಎಷ್ಟೋ ಸಲ ಆ ಗಿಡವನ್ನ ಕಂಡಾಗಲೆಲ್ಲ ಅದನ್ನ ಕುರಿತು ಮಾರನಿಗೆ ವಿಚಾರವನ್ನ ತಿಳಿಸ್ಬೇಕು ಅಂತಕ್ಕಂಥದ್ದು, ಅಥವಾ ಅದು ಕೆಟ್ಟದ್ದು ಅಥವಾ ಕೆಟ್ಟದ್ದಕ್ಕೆ ಬಳಸಿಕೊಳ್ಳುವ ಮನುಷ್ಯನ ದುರಾಸೆ ಬುದ್ಧಿಯಿಂದ ನೆನೆದು ತಾತನಿಂದ ಹೇಳಿಸಿಕೊಂಡಂತಹ ಈ ಗಿಡದ ವಿಷಯ ಮಾತ್ರ ಯಾರಿಗೂ ಕೂಡ ಹೇಳಿರಲಿಲ್ಲ. ಯಾಕೆಂದ್ರೆ ಈ ಗಿಡದ ವಿಚಾರವಾಗಿ ಇಲ್ಲಿ ಶಿವನಪ್ಪನವರ ತಾತ ಹೇಳಿದ್ರು, ಮನುಷ್ಯ ಇದನ್ನ ಕೆಟ್ಟದಕ್ಕೆ ಉಪಯೋಗಿಸ್ತಾನೆ ಅಂತಕ್ಕಂಥದ್ದು. ಇದೆಲ್ಲ ಆದ್ಮೇಲೆ ಪ್ರಾಣಕ್ಕೆ ತೊಂದರೆ ಏನು ಕೊಡೋದಿಲ್ಲ ಆ ಗಿಡ. ಅದೇನ್ ಮಾಡುತ್ತಪ್ಪ ಅಂತಂದ್ರೆ ಸುಮಾರು ಒಂದು ಮೂರ್ನಾಲ್ಕು ಗಂಟೆ ಮಾತ್ರ ಜ್ಞಾನವನ್ನ ತಪ್ಪಿಸುತ್ತೆ. ಅದಕ್ಕೆ ಅಲ್ಲಿ ಹೇಳ್ತಾ ಇದಾರೆ, ಅಪ್ರಜ್ಞಾವಸ್ಥೆಯಲ್ಲಿ ಆ ಇಲ್ಲಿ ಇರ್ತಕ್ಕಂಥದ್ದು, ಪ್ರಜ್ಞೆನೇ ಇಲ್ದಂಗೆ ಒಂದು ನಾಲ್ಕು ಅವರು ಹಂಗೆ ಬಿದ್ದಿರ್ತಕ್ಕಂಥದ್ದು, ಆ ಆ ಒಂದು ಸ್ಥಿತಿಗೆ ತಲುಪಿಸುವಂತಹ ಒಂದು ಗಿಡ ಆಗಿರುತ್ತೆ ಅದು. ಹಾಗಾದ್ರೆ ಅದರಿಂದ ಯಾವುದೇ ರೀತಿಯಾದಂತಹ ಅಪಾಯ ಆಗೋದಿಲ್ಲ ಅಂತಕ್ಕಂಥ ವಿಚಾರಗಳನ್ನ ಹೇಳ್ತಾ ಹೀಗೆ ಅದ್ರ ಬಗ್ಗೆ ಎಲ್ಲ ಯೋಚನೆಯನ್ನ ಮಾಡ್ತಾ ಆ ಕಾಡಿನ ದೊಡ್ಡಿಯಲ್ಲಿ ಆ ಶಿವನಪ್ಪ ಹೀಗೆ ಕಾಲ ಕಳೀತಾ ಇದ್ದಾನೆ. ಈಗ ಸರಿ, ಇಲ್ಲೊಂದು ನ ಪ್ರಶ್ನೆಯನ್ನ ನಮ್ಗೆ ಕೇಳ್ತಾರೆ. ಯಾವ ರೀತಿನಪ್ಪ ಅಂದ್ರೆ, ಕತ್ತಲೆಯ ಕಾಡಿನಲ್ಲಿ ಶಿವನಪ್ಪ ತನ್ನ ದನಗಳ ಹಿಂಡನ್ನ ಕಾಪಾಡಿಕೊಂಡ ಬಗೆಯನ್ನ ವಿವರಿಸಿ ಅನ್ನುವಂತಹ ಪ್ರಶ್ನೆಯನ್ನು ನಿಮ್ಗೆ ಕೇಳ್ತಾರೆ. ಹಾಗಾದ್ರೆ ಸದ್ಯ ರಾತ್ರಿ, ಈಗ ರಾತ್ರಿ ಆಗೋಯ್ತು, ಹತ್ತು ಗಂಟೆ, ಹನ್ನೊಂದು ಗಂಟೆ, ಹನ್ನೆರಡು ಗಂಟೆ ಆಗೋಯ್ತು. ಈ ಕಿರುಬದ ಕಾಟ ಅಥವಾ ಕಾಡು ನಾಯಿಗಳ ಕಾಟ ಅಂತಕ್ಕಂಥದ್ದು, ಅಥವಾ ಕತ್ತೆ ಕಿರುಬ ಅಂತ ನಾವು ಗಮನಿಸ್ತೀವಿ, ಅವುಗಳ ಕಾಟ, ಕಾಡು ಪ್ರಾಣಿಗಳ ಕಾಟ. ಆನೆ ಬಂದ್ರೆ ಏನಾದ್ರೂ ಮಾಡಿ ಬೆಂಕಿಯನ್ನ ಹಚ್ಚಿ ದೊಡ್ಡಿಯಿಂದ ಓಡಿಸ್ಬೋದು. ಆದ್ರೆ ಈ ಕಿರುಬ ಏನಾದ್ರೂ ಬಂದ್ರೆ ನೇರವಾಗಿ ಹಸುವನ್ನ ಕಚ್ಕೊಂಡು ಹೊರಟೋಗ್ಬಿಡುತ್ತೆ ಅಂತ ಅವನ್ನೇ ಕಾಡು ಪ್ರಾಣಿಗಳನ್ನ ಕಾಯ್ತಾ. ಹಾಗೇನೆ ಮೊನ್ನೆ ಮೊನ್ನೆ ತಾನೇ ಈ ಕಿರುಬ ಏನ್ ಮಾಡಿರುತ್ತಪ್ಪ ಅಂತಂದ್ರೆ, ಹಸು ಚಿಂತಾಮಣಿಯನ್ನ ಹೊತ್ತೊಯ್ದಿದ್ದು ಶಿವಪ್ಪನಿಗೆ ಎಲ್ಲೋ ಒಂದ್ ಶಿವನಪ್ಪನಿಗೆ ತುಂಬಾ ಕೋಪ ಬಂದಿರುತ್ತೆ. ತನ್ನ ಮುದ್ದಾಗಿ ಸಾಕಿರ್ತಕ್ಕಂತಹ ಹಸು, ಹಸುವಿನ ಹೆಸರೇನಪ್ಪಾ ಅಂತಂದ್ರೆ ಚಿಂತಾಮಣಿ. ಆ ಹಸುವನ್ನ ಹೊತ್ಕೊಂಡು ಹೋಗ್ಬಿಟ್ಟಿರುತ್ತೆ ಯಾವುದು ಕಿರುಬ. ಅದಕ್ಕೆ ಸಿಟ್ಟು.
ಹೀಗೆ ಇದೆಲ್ಲ ಆದ್ಮೇಲೆ ಕೊನೆಗೆ ಆ ಕಾಡಿನಲ್ಲಿ ಈ ವೀರಪ್ಪನ ಸಹಚರರು ಅಥವಾ ವೀರಪ್ಪನ ಗುಂಪಿನವರು ಆ ಕಾಡಿನಲ್ಲಿ ಕಾಡುಗಳ ವೀರಪ್ಪನು ಕೂಡ ವಾಸವಾಗಿದ್ದ ಅಂತಕ್ಕಂತಹ ಒಂದು ವಿಚಾರವನ್ನು ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು. ಆ ವೀರಪ್ಪನ ಗುಂಪು ಸಹ ಇಂತಹ ದೊಡ್ಡಿಗಳಿಗೆ ಆಗಾಗ್ಗೆ ಬರ್ತಾ ಇತ್ತು. ಆ ಕಾಡುಗಳ ವೀರಪ್ಪನ ಗುಂಪು ಯಾಕೆ ಆ ದೊಡ್ಡಿಗಳಿಗೆ ಬರ್ತಾ ಇತ್ತು ಅಂತ ಅಂದ್ರೆ, ಅವ್ರ ಹತ್ರ ಹಸಿ ಹಿಟ್ಟನ್ನ ಅಂದ್ರೆ ರಾಗಿ ಹಿಟ್ಟನ್ನ ಇಸ್ಕೊಂಡು ಹೋಗೋದಕ್ಕೆ, ಹಾಲು ಮೊಸರುಗಳನ್ನ ತೆಗೆದುಕೊಂಡು ಹೋಗೋದಕ್ಕೆ ಈ ರೀತಿ ಬರ್ತಾ ಇದ್ರು. ಆ ದೊಡ್ಡಿಯವರಿಗೆ ಕಂತೆ ಕಂತೆ ಹಣಗಳನ್ನ ಕೊಟ್ಟು ಹಣವನ್ನ ನೀಡಿ ಆ ಹಾಲು, ಮೊಸರು, ತುಪ್ಪ, ಹೀಗೆ ಅಕ್ಕಿ, ಹಸಿಟ್ಟು ಇವನ್ನೆಲ್ಲ ತೆಗೆದುಕೊಂಡು ಹೋಗ್ತಾ ಇದ್ರು. ಆದ್ರೆ ನಮ್ಮ ಬಗ್ಗೆ ಏನಾದರೂ ನೀವು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರಿಗೆ ಹೇಳಿದ್ರೆ ಅಂತ ಅವರು ವಾರ್ನ್ ಮಾಡಿ ಹೋಗ್ತಾ ಇದ್ರು. ಇವರು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಅಥವಾ ಎಲ್ಲ ಒಂದ್ ಕಡೆ ಎಸ್ ಟಿ ಎಫ್ ನವರು ಬಂದು ಕೇಳಿದ್ರೆ, ಯಾವ ಅಯ್ಯೋ ನಮ್ಗೇನ್ ಗೊತ್ತು ಸ್ವಾಮಿ, ಯಾರು ನಮಗ್ ಗೊತ್ತಿಲ್ಲ, ನಪ್ಪ ನಾವು ದನ ಮೇಯಿಸ್ಕೊಂಡಿದ್ದೀವಿ ಅಂತ ಹೇಳ್ತಾ ಇದ್ರು. ಹೀಗೆ ಕಳ್ಳಕಾಕರ ಗುಂಪು ಕೂಡ ಅಲ್ಲಿ ಬರ್ತಾ ಇತ್ತು. ಇವೆಲ್ಲ ನೋಡ್ತಾ ಇಡೀ ರಾತ್ರಿ ಸುಮಾರು ಒಂದು ಮೈಲಿ ಅಲ್ಲಿ ನೀರು ನೀರಿಗೋಸ್ಕರ ಒಂದು ಮೈಲಿ ಹೋಗ್ಬೇಕಾಗಿತ್ತು. ಇವೆಲ್ಲ ಕಗ್ಗತ್ತಲ ಕಾಡಿನಲ್ಲಿ ಆ ದುರ್ಗಮ ಪ್ರವೇಶ ಅಲ್ಲಿ ಪ್ರದೇಶದಲ್ಲಿ ಒಬ್ಬನೇ ಇದ್ದಾನೆ ದನಗಳನ್ನ ನೋಡ್ತಾ. ಹಾಗೆ ಅವನ ಹತ್ರ ಒಂದು ಐದು ಸಲ್ಲಿನ ಬ್ಯಾಟ್ರಿ ಇತ್ತು. ಆ ಬ್ಯಾಟ್ರಿಯನ್ನ ಅಟ್ಟಣಿಗೆಯ ಮೇಲೆ ಕುಳಿತು ಸುತ್ತ ನೋಡ್ತಾ ಇದ್ದಾನೆ. ಆದ್ರೆ ದನಗಳೆಲ್ಲವೂ ಕೂಡ ಯಾವುದೇ ಶಬ್ದವಿಲ್ಲದೆ ಮಲಗಿದ್ದಾವೆ. ಹಾಗೇನೆ ಆ ದನಗಳೆಲ್ಲವೂ ಶಬ್ದವಿಲ್ಲದೆ ಮಲಗಿದ್ದನ್ನ ನೋಡಿದಂತಹ ಖಾತರಿ ಪಡಿಸ್ಕೊಂಡಂತಹ ಶಿವನಪ್ಪನಿಗೆ, ಓಹೋ ಇನ್ನು ನಾನು ಆರಾಮಾಗಿ ನಿದ್ದೆ ಮಾಡ್ಬೋದು ಅಂತ ಅನ್ಕೊಳ್ತಾ ಇರ್ತಾನೆ. ಆದ್ರೂ ಕೂಡ ನಿದ್ದೆ ಬರ್ತಾ ಇರೋದಿಲ್ಲ. ಅವನು ಅಲ್ಲಿರ್ತಕ್ಕಂತಹ ಮೋಟು ಬೀಡಿಗಳನ್ನ ಸೇತ್ತಾ ಹೀಗೆ ಜೀವನ ಹೀಗೆ ಆ ಬೀಡಿಯನ್ನ ಸೇತ್ತಾನೆ ಕಳೆದೋಯ್ತು ಅಂತ ಮನಸ್ಸಲ್ಲಿ ಅನ್ಕೊಂಡು ಇರ್ತಾನೆ. ಅಲ್ಲಿ ಬಾವಲಿಗಳಾಗಿರ್ಬೋದು, ಹಾಗೇನೆ ಗುಬ್ಬಲಕ್ಕಿಗಳು ಆಗಿರ್ಬೋದು, ಎಲ್ಲವೂ ಕೂಡ ಶಬ್ದವನ್ನ ಮಾಡ್ತಾ ಇರ್ತವೆ. ಪಕ್ಷಿಗಳ ಕೂಗು, ಹಾಗೇನೆ ಇವೆಲ್ಲವೂ ಅಲ್ಲಿ ಇರ್ತವೆ. ಹಾಗಾಗಿ ಅಲ್ಲಿ ಒಂದ್ ಕಡೆ ತುಂಬಾ ಅವನು ನಿದ್ದೆ ಬರ್ದೇ ಹೋದಂತ ಸಂದರ್ಭದಲ್ಲಿ ಆ ಹಸುಗಳ ಅಥವಾ ಆ ದನಗಳ ಹತ್ತಿರ ಬಂದು ಹುನ್ನಿ ಮತ್ತೆ ಜಿಗಟೆ ಕೀಳುವುದು, ಹೀಗೆ ಗೊರಸಲು ರೋಗಕ್ಕೆ ಸೊಪ್ಪಿನ ಔಷಧಿಯನ್ನ ಮಾಡುವುದು, ಹೀಗೆ ಮಾಡುತ್ತಾ ಏನ್ ಮಾಡ್ತಾರೆ, ಜೊತೆಯಲ್ಲಿದ್ದ ಮಾರ ಇದ್ದಿದ್ರೆ ಮಾರ ಏನಾದ್ರೂ ನನ್ನ ಜೊತೆಲಿದ್ದಿದ್ರೆ ಆ ಊರಿನ ಎಣ್ಣೈಕಳ ಸುದ್ದಿಯನ್ನ ಮಾತನಾಡ್ತಾ ಹೀಗೆ ಕಾಲಹರಣ ಮಾಡ್ಬೋದಾಗಿತ್ತು. ಆದರೆ ಆ ಬಡ್ಡಿ ಮಗ ರೇಷನ್ ತರಕ್ ಹೋದನು ಇನ್ನೂ ಬಂದಿಲ್ಲ ಅಂತ ಒಂದಷ್ಟು ಬೈಕೊಂಡು ಇಲ್ಲಿ ದನದ ದೊಡ್ಡಿಯಲ್ಲಿ ಕಾಲವನ್ನ ಕಡಿತಾ ಇದ್ದಾನೆ. ದುರ್ಗಮ ಕಾಡಿನ ಮಧ್ಯದಲ್ಲಿ ಯಾರಪ್ಪ ಅಂತಂದ್ರೆ ಶಿವನಪ್ಪ. ಇದು ಭಾಗ ಒಂದರ ಸಾರಾಂಶ. ಹಾಗೆ ಭಾಗ ಎರಡರಲ್ಲಿ ಯಾವ ಯಾವ ಕಾಡು ಪ್ರಾಣಿಗಳು ಬಂದು ಅಲ್ಲಿ ಆಕ್ರಮಣವನ್ನ ಮಾಡ್ತಾರೆ, ಹಾಗೇನೆ ಮಾರ ಹೇಗೆ ಎಷ್ಟರ ಹೊತ್ತಿಗೆ ಬರ್ತಾನೆ, ಮಾಗನಿ ಇಲ್ಲಿ ಮಾರನಿಗೆ ಎಂತಹ ಒಂದು ಪರಿಸ್ಥಿತಿ ಒದಗಿರುತ್ತೆ ಅಂತಕ್ಕಂಥದ್ದು, ಅವನು ಯಾಕೆ ರೇಷನ್ ಅನ್ನ ತೆಗೆದುಕೊಂಡು ಸಕಾಲಕ್ಕೆ ಬರಲಿಲ್ಲ, ಅದಕ್ಕೆ ಕಾರಣ ಏನು ಅನ್ನೋದ್ರ ಬಗ್ಗೆ ಮುಂದಿನ ತರಗತಿಯಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ ಎಲ್ಲರಿಗೂ ಶುಭವಾಗಲಿ ಅಂತ ಹೇಳಿ ಇಲ್ಲಿಗೆ ಈ ತರಗತಿಯನ್ನ ನಿಲ್ಲಿಸ್ತಾ ಇದ್ದೀನಿ.